ನಮಸ್ಕಾರ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಏನು ನಮ್ಮ ಯರಗೇರ ಗ್ರಾಮದಲ್ಲಿ ರಂಗನಾಥ ಟೆಂಪಲ್ ಹತ್ರ ನಡೆಯುವಂಥ ಕಾರ್ಯಕ್ರಮಗಳನ್ನು, ಬೃಹತ್ತಾದಂಥ ಕಾರ್ಯಕ್ರಮಗಳನ್ನು 23ನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ಏನು ನಮ್ಮ ವಿಶ್ವವಿದ್ಯಾಲಯವನ್ನು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯನ ಬೋರ್ಡ್ ಅನಾವರಣ ಕಾರ್ಯಕ್ರಮ ಇದೆ. ಉದ್ಯಾನವನವನ್ನು ನಿರ್ಮಾಣ ಮಾಡುವಂಥದ್ದು, ಕಂಚಿನ ಪುತ್ಥಳಿಯ ಶಂಕುಸ್ಥಾಪನೆಯು ಮತ್ತು ಅದರ ಜೊತೆಗೆ ಬುಡಕಟ್ಟು ಉತ್ಸವ ಕಾರ್ಯಕ್ರಮಗಳನ್ನಿದೆ ಮತ್ತು ಆರ್ಟಿಕಲ್ 371J ದಶಮಾನೋತ್ಸವದ ಕಾರ್ಯಕ್ರಮ ಮತ್ತು ಬುಕ್ ಬಿಡುಗಡೆಯನ್ನ ಕಾರ್ಯಕ್ರಮ ಇದೆ. ಮತ್ತು ರಾಯಚೂರು ಗ್ರಾಮೀಣ ಕ್ಷೇತ್ರದ ಎಲ್ಲ ವಿವಿಧ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಈ ರಾಜ್ಯದ AICCನ ಅಧ್ಯಕ್ಷರು ಮತ್ತು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಮತ್ತು ಇಲಾಖೆಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಹಿಡಿದು ಎಲ್ಲ ಇಲಾಖೆಯ ಸಚಿವರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರರ ಬಂಧುಗಳು ಮತ್ತು ಕಾರ್ಯಕರ್ತರು, ಮುಖಂಡರು ಮತ್ತು ನನ್ನ ತಾಯಂದಿರು, ಸೋದರಿಯರು ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಮನವಿ.
ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಆಡಳಿತಾವಧಿಯಲ್ಲಿ ದೇಶ ಅತಿ ಹೆಚ್ಚು ಪ್ರಗತಿ ಕಂಡಿದೆ. ದೇಶದ ರಸ್ತೆಗಳ ನಿರ್ಮಾಣ, ಆಧುನಿಕ ತಂತ್ರಜ್ಞಾನದಲ್ಲಿ ನೈಪುಣ್ಯತೆ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ವೇಗವಾದ ಬೆಳವಣಿಗೆಯನ್ನು ಸಾಧಿಸಿದ್ದೇವೆ ಎಂದು ಬಿಜೆಪಿ ರಾಜ್ಯ ಮಾಧ್ಯಮ ಸದಸ್ಯ ವೆಂಕಟಪ್ರಸಾದ್ ಮಾಲಿ ಪಾಟೀಲ್ ಹೆಮ್ಮೆಯಿಂದ ಹೇಳಿದರು. ನಗರದ 80 ಫೀಟ್ ರೋಡ್ನಲ್ಲಿರುವ ಮಾ ಆಶಾಪುರಿ ಫಂಕ್ಷನ್ ಹಾಲ್ನಲ್ಲಿ ಹಮ್ಮಿಕೊಂಡಿರುವ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ 11ನೇ ವರ್ಷಗಳ ಸಾಧನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತ ಕೆಲಸಗಳು ಈ 11 ವರ್ಷಗಳಲ್ಲಿ ಆಗಿವೆ ಎಂದರು.
ಮುಖೇನ ಭಾರತದ ತ್ವರಿತ ಅಭಿವೃದ್ಧಿ ಮತ್ತು ಬೆಳವಣಿಗೆ ಹಾದಿಯಲ್ಲಿ ದೇಶವನ್ನು ಮುನ್ನಡೆಸಿದ್ದಾರೆ. ಇದರಲ್ಲಿ ವಿವಿಧ ಅಂಶಗಳಿದೆ. ಯಾವ ರೀತಿ ತ್ವರಿತ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ಹಾದಿಯಲ್ಲಿ ಮುಂದೆ ದೇಶ ನಡೆದಿದೆ ಅನ್ನೋದಕ್ಕೆ ಮೊದಲನೇದಾಗಿ ನೋಡೋದಾದರೆ ಎಕನಾಮಿಕ್ ರಿಫಾರ್ಮ್ಸ್ ಅಂಡ್ ಗ್ರೋತ್ ಅಂತ ಹೇಳ್ತೇವೆ. ಇದರಲ್ಲಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುಖೇನ ದೇಶದ ಆರ್ಥಿಕತೆಗೆ ಒಂದು ವೇಗವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ಒಂದು ಸರಕು ಮತ್ತು ಸೇವಾ ತೆರಿಗೆ. ಸರಕು ಮತ್ತು ಸೇವಾ ತೆರಿಗೆ ಹಲವು ಚಾಲೆಂಜಸ್ಗಳನ್ನು ಪರಿಹರಿಸಿದೆ. ಮುಂಚೆ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅನ್ನುವಂಥ ಒಂದು ತೆರಿಗೆ ಬೀಳ್ತಾ ಇತ್ತು. ಇದೇನಂದ್ರೆ There is a tax on tax on different stages of sale ಅಂತ ಹೇಳ್ತೀವಿ. ಒಂದು ಎ ಪರ್ಸನ್ ಬಿ ಪರ್ಸನ್ಗೆ ಸೇಲ್ ಮಾಡಿದಾಗ ಒಂದು ಟ್ಯಾಕ್ಸ್ ಬೀಳುತ್ತೆ, ಬಿ ಇಂದ ಮತ್ತೆ ಸಿಗೆ ಹೋದಾಗ ಮತ್ತೆ ಇನ್ನೊಂದು ಟ್ಯಾಕ್ಸ್ ಬರುತ್ತೆ. ಈ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಈ ರೀತಿ ಬಿದ್ದು ಅದು ಸೇಲ್ಸ್ ಒಂದು ಇಂಜನ್ನ ಸ್ಲೋ ಮಾಡ್ತಾ ಇತ್ತು. ಎಕನಾಮಿಕ್ ಇಂಜನ್ನ ಸ್ಲೋ ಮಾಡುವಂಥ ಸಿಸ್ಟಮಲ್ಲಿ ನಾವು ಇದ್ವಿ. ಅದನ್ನು ಕ್ಯಾಸ್ಕೇಡಿಂಗ್ ತೆರಿಗೆ ಪರಿಣಾಮವನ್ನು ಕಂಪ್ಲೀಟಾಗಿ ತೆಗೆದು ಹಾಕಿದೆ. GST ಅನ್ನುವಂಥದ್ದು ಇಡೀ ವಿಶ್ವದಲ್ಲೇ ಒಪ್ಪಿಕೊಂಡಿರುವಂಥ ಒಂದು ಟ್ಯಾಕ್ಸ್ ವ್ಯವಸ್ಥೆ. ಇದರಿಂದ ಹೆಚ್ಚಿದ ಆದಾಯ ಸಂಗ್ರಹ ಆಗ್ತಾ ಇದೆ ಮತ್ತು ತೆರಿಗೆ ಮೂಲನೂ ಜಾಸ್ತಿ ಆಗಿದೆ ಮತ್ತು ಇದು ಒಂದು ರೀತಿಯ ಇನ್ಕ್ಲೂಸಿವ್ ಟ್ಯಾಕ್ಸ್ ಸಿಸ್ಟಮ್ ಅಂತ ಹೇಳ್ತೇವೆ. ಯಾರಾದರೂ ಒಬ್ಬರು ವ್ಯವಹಾರ ಮಾಡಬೇಕಂದ್ರೆ ಇವತ್ತು GST ಇಲ್ಲದೆ ನೀವು ವ್ಯವಹಾರ ಮಾಡೋದಕ್ಕೆ ಆಗಲ್ಲ. ಆ ರೀತಿ ಒಂದು ಇನ್ಕ್ಲೂಸಿವ್ ಸಿಸ್ಟಮ್ ಆಗಿದೆ. ಇದರಿಂದ ಅನೇಕರು GST ವ್ಯವಸ್ಥೆ ಒಳಗಡೆ ಬಂದಿದ್ದಾರೆ. ವಿದೇಶಿ ಹೂಡಿಕೆ ಹೆಚ್ಚಾಗಿದೆ, ಆದಾಯ ಆರ್ಥಿಕ ಬೆಳವಣಿಗೆಗೆ ಬೆಂಬಲ ನೀಡಿದೆ ಮತ್ತು ಸಮಗ್ರ ರಾಷ್ಟ್ರೀಯ ಮಾರುಕಟ್ಟೆ ಸೃಷ್ಟಿಯಾಗಿದೆ. ರಾಯಚೂರಲ್ಲಿ ಕೂತ್ಕೊಂಡು ನಾವು ತೆರಿಗೆ ನಮ್ಮ ಸರ್ವಿಸಸ್ಸನ್ನು ಮತ್ತು ವಸ್ತುಗಳನ್ನು ರಾಯ್ಪುರ್ಗೂ ಮಾರ್ಬೋದು, ಪಂಜಾಬ್ಗೂ ಮಾಡಬಹುದು. ಮತ್ತು ಇದು ಇನ್ಕ್ಲೂಸಿವ್ GST ವ್ಯವಸ್ಥೆ ಇರೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ. ಮುಂಚೆ ಸ್ಟೇಟಿಂದ ಸ್ಟೇಟ್ ಹೋದಾಗ ಕೆಲವೊಂದು ಬಿಸ್ನೆಸ್ಗಳಲ್ಲಿ ಡಬಲ್ ಟ್ಯಾಕ್ಸ್ ಅಟ್ರಾಕ್ಟ್ ಆಗ್ತಾ ಇತ್ತು. ಇದು ಆ ವ್ಯವಸ್ಥೆ ಕಂಪ್ಲೀಟ್ ಆಗಿ ತೆಗೆದು ಹಾಕಲಾಗಿದೆ. ಡಿಮಾನಿಟೈಸೇಷನ್ ಮತ್ತು ಡಿಜಿಟಲ್ ಪೇಮೆಂಟ್ ಪುಷ್ ನೋಡೋದಾದ್ರೆ, ಡಿಮಾನಿಟೈಸೇಷನ್ ಆದ ಒಂದು ತಿಂಗಳೊಳಗೆ UPI, ನಾವೇನು UPI payments ಮಾಡ್ತೇವೆ, Google Pay, PhonePe, UPS ಮತ್ತು ಇನ್ನೇನು ಭೀಮ್ ಆ್ಯಪ್ ಮುಖಾಂತರ ಮಾಡುವಂಥ ಪೇಮೆಂಟ್ಗಳು 3 ಪಟ್ಟು ಜಾಸ್ತಿ ಆಗಿದೆ. ಡಿಮಾನಿಟೈಸೇಷನ್ ಆದ ಒಂದು ತಿಂಗಳೊಳಗೆ UPI payments 3 ಪಟ್ಟು ಜಾಸ್ತಿ ಆಗಿದೆ. ಇದೇನಾಗ್ತಾ ಇದೆ, ಮುಂಚೆ ಆ ವ್ಯವಹಾರಗಳು ಬ್ಯಾಂಕಿಂಗ್ ಸಿಸ್ಟಮ್ ಒಳಗಡೆ ಬರ್ತಾ ಇರಲಿಲ್ಲ. ನಾವು ದುಡ್ಡು ಇಟ್ಕೊಂಡು ಹೋಗ್ತಾ ಇದ್ವಿ, 1000, 2000, 100, 50. ಇವತ್ತೊಂದು ಆಟೋ ಒಂದು 50 ರೂಪಾಯಿ ಪೇ ಮಾಡ್ಬೇಕಂದ್ರೂ UPI ಬಳಸುವಂಥ ವ್ಯವಸ್ಥೆ ಬಂದಿದೆ. ಬೆಂಗಳೂರಂಥ ಸಿಟಿಗಳಲ್ಲಿ 10 ರೂಪಾಯಿ ಬಸ್ ಟಿಕೆಟ್ ತೊಗೋಬೇಕಂದ್ರೂ ಜನರು ಯಾರು ದುಡ್ಡು ತೆಗಿತಾ ಇಲ್ಲ, ಅವರು UPI ಬಳಸುವಂಥ ವ್ಯವಸ್ಥೆಗೆ ಹೊಂದ್ಕೊಂಡಿದ್ದಾರೆ. ಇದರಿಂದ ಈ ಆರ್ಥಿಕತೆ ಬ್ಯಾಂಕಿಂಗ್ ವ್ಯವಸ್ಥೆ ಒಳಗಡೆ ಬಂದಿದೆ. ಮುಂಚೆ ಈ ದುಡ್ಡು ಬ್ಯಾಂಕಿಂಗ್ ವ್ಯವಸ್ಥೆ ಹೊರಗಡೆ ಇತ್ತು, ಈಗ ಬ್ಯಾಂಕಿಂಗ್ ವ್ಯವಸ್ಥೆ ಒಳಗಡೆ ಬಂದಿದೆ. ಅದ್ರ ಗಾತ್ರ ಎಲ್ಲ ಏನಿದೆ ಅನ್ನೋದು ನಾನು ತಿಳಿಸ್ಕೊಡ್ತೇನೆ. ಆರ್ಥಿಕ ಸೇರ್ಪಡೆ, ಬ್ಯಾಂಕ್ ಖಾತೆಗಳು ಮತ್ತು ಡಿಜಿಟಲ್ ಪಾವತಿ ವಿಧಾನಗಳ ಬಳಕೆಯನ್ನು ಪ್ರೋತ್ಸಾಹಿಸಲಾಗಿದೆ. ಇನ್ನೊಂದು ರಿಫಾರ್ಮ್ ನೋಡೋದಾದ್ರೆ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಂತ ಹೇಳ್ತೇವೆ, IBC. ಈ ವ್ಯವಸ್ಥೆ ಏನು ಅಂತಂದ್ರೆ bankruptcy or bank loan defaulters ಏನಿದ್ದಾರೆ ಅವ್ರನ್ನ ಅಡ್ರೆಸ್ ಮಾಡೋದಕ್ಕೆ ಒಂದು ಚೌಕಟ್ಟನ್ನ ನೀಡಲಾಗಿದೆ.
ಮಾಜಿ ಸಂಸದ ರಾಜಾ ಅಮರೇಶ್ವರ್ ನಾಯಕ್ ಮಾತನಾಡಿ, ದೇಶದ ಆರ್ಥಿಕತೆ ಜಗತ್ತಿನಲ್ಲಿಯೇ ಮೂರನೇ ಸ್ಥಾನಕ್ಕೆ ಬಂದು ನಿಂತಿದೆ. ಮೋದಿಯವರ ಆಡಳಿತಾವಧಿಯಲ್ಲಿ ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರ ಒಂದಕ್ಕೆ 33,000 ಕೋಟಿ ರೂಪಾಯಿ ಅನುದಾನ ಹರಿದು ಬಂದಿದೆ. 4 ರಾಷ್ಟ್ರೀಯ ಹೆದ್ದಾರಿಗಳು, ನೀರಾವರಿ ಯೋಜನೆಗೆ ಆರ್ಥಿಕ ನೆರವು, ಬಡವರ ಕಲ್ಯಾಣ ಕಾರ್ಯಕ್ರಮಗಳು ಮಾದರಿಯಾಗಿವೆ. ಜಗತ್ತಿನಲ್ಲಿಯೇ ಅನೇಕ ದೇಶಗಳ ಮಧ್ಯೆ ಯುದ್ಧಗಳು ನಡೆದಿರುವಾಗ ಪಾಕಿಸ್ತಾನ ನಡೆಸಿದ್ದ ಕುತಂತ್ರಕ್ಕೆ ಆಪರೇಷನ್ ಸಿಂಧೂರ ಮೂಲಕ ತಕ್ಕ ಉತ್ತರ ನೀಡಿದ್ದಾರೆ. ನರೇಂದ್ರ ಮೋದಿಯವರ ದೂರದೃಷ್ಟಿಯಿಂದ ಭಾರತ ವಿಶ್ವಗುರುವಾಗಿ ಹೊರಹೊಮ್ಮುವಂತಾಗಿದೆ ಎಂದರು.
ಮತ್ತು ರಾಜ್ಯಕ್ಕೆ ಫಸ್ಟ್ ಅಲ್ಲ, ದೇಶಕ್ಕೆ 5ನೇ ಅಥವಾ 6ನೇ ಪಾರ್ಲಿಮೆಂಟ್ ಇದರಲ್ಲಿ. ಇದು ಯಾಕಪ್ಪ ಅಂದ್ರೆ ನಾವು ಅಲ್ಲಿ ಅಮರೇಶ್ ನಾಯ್ಕ ಅಂತ ಹೇಳಲ್ಲ, ರಾಯಚೂರು MP ಅಂತ ಹೇಳ್ತಾರೆ. ನಾವು ಯಾವ ಕ್ಷೇತ್ರವನ್ನ ಪ್ರತಿನಿಧಿಸ್ತೀವಿ ಆ ಕ್ಷೇತ್ರಕ್ಕೆ ಹೆಸರು ಬರ್ತದೆ. ಹಿಂದೆ ನಾವು ಶಿವರಾಜ್ ಪಾಟೀಲ್ರು ಎಲ್ಲರೂ ಸೇರಿ ಸಾಕಷ್ಟು ಕೆಲಸಗಳು ಇಲ್ಲಿ ಅಭಿವೃದ್ಧಿ ಪರವಾದ. ಇವತ್ತು ರಾಜ್ಯ ಸರ್ಕಾರ ಇಲ್ಲ, ಅವರು ಸಾಕಷ್ಟು ಕಷ್ಟ ಅದ. ಇವತ್ತು ಯಾವುದೇ ಅಭಿವೃದ್ಧಿ ಪರವಾದಂಥವು ಆಗ್ತಿಲ್ಲ. ಕೇವಲ ಸಣ್ಣ ಪುಟ್ಟ ಆಸೆ ಆಮಿಷಗಳನ್ನ ಈಡೇರಿಸ್ತಕ್ಕಂಥ ಗ್ಯಾರಂಟಿಗಳಿದ್ದ ಹೊರತು ಭವಿಷ್ಯವನ್ನು ರೂಪಿಸ್ತಕ್ಕಂಥ ಉತ್ತಮ ಕೆಲಸಗಳು ಆಗ್ತಾ ಇಲ್ಲ. ಅನೇಕ ಸೆಂಟ್ರಲ್ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಪಾಲು ಕೊಡಲಾರ್ದೆ ಅವೆಲ್ಲ ಹಿಂದುಳಿದಿದೆ. ಮತ್ತು ಇವತ್ತು ಏನು ಈ ಭಾಗದಲ್ಲಿ, ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಮಾತ್ರ ನಮಗೆ ಹಿನ್ನಡೆ ಆಯ್ತು. ಯಾಕಾಯ್ತಪ್ಪ ಅಂತ ಹೇಳಿದ್ರೆ ಇವೆಲ್ಲ ಗ್ಯಾರಂಟಿಗಳ ಜೊತೆಗೆ ನಮ್ಮಲ್ಲಿಯೂ ಸಹ ಉತ್ಸಾಹ ಕಡಿಮೆ ಆಯ್ತು. ನಾವಿದ್ದಂಥದ್ದನ್ನ ಹೇಳ್ಕೋಬೇಕಾಗ್ತದೆ. ಇವತ್ತು ಯಾರೋ ಒಬ್ಬ ಅಮರೇಶ್ ನಾಯಕರನ್ನ ನೋಡಿ ನಾವು ಪರವ ಮಾಡಿದ್ವಿ, ವಿರೋಧ ಮಾಡಿದ್ವಿ ಅನ್ನೋಕ್ಕಿಂತ ಅದೇನೋ ಹೇಳ್ತಾರಲ್ಲ, ಗಣಪತಿನ ಇಲ್ಲಿ ನೋಡ್ಯಕ್ಕೆ ಹೋಗಿ ಗಣಪತಿಗೆ ಏಟು ಬಿತ್ತಲ್ಲ. ಇವತ್ತು ಅದೇ ಮೋದಿಜಿ ಅವರಿಗೆ ಇನ್ನೊಂದು 20-30 ಸೀಟ್ ಬಂದಿದ್ರೆ ಇನ್ನೊಬ್ಬರನ್ನ ನಾವು ಇವತ್ತು ಆಶ್ರಯ ಪಡ್ತಕ್ಕಂಥ ಅವಕಾಶಗಳಿದೆ. 270ಕ್ಕೂ ಹೆಚ್ಚು ಸೀಟ್ ಬಂದಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ತಿದ್ರು. ಮುಂದಿನ ದಿವಸಗಳಲ್ಲಿ ಅನೇಕ ಬದಲಾವಣೆಗಳನ್ನು ತರ್ತಿದ್ದಾರೆ. ನಾವಿದ್ದಂಥ ಸಂದರ್ಭದಲ್ಲಿ ಮಹಿಳಾ ಮೀಸಲಾತಿಗೆ ಅವಕಾಶ ಕೊಟ್ಟರು. ಇವತ್ತು 30% ಮಹಿಳೆಯರು ನಾಳೆ MP MLA ಆಗ್ತಕ್ಕಂಥ ಅವಕಾಶ ಸಿಕ್ತು. 371 ಅದನ್ನು ತೆಗಿತಕ್ಕಂಥ ನಿರ್ಧಾರ ಆಯಿತು. ಅನೇಕ ನಿರ್ಧಾರಗಳು ಸ್ವತಂತ್ರ ಬಂದ ನಂತರ ಆಗಲಾದಂಥ ನಿರ್ಧಾರಗಳು ಅವರ ನೇತೃತ್ವದ ಸರ್ಕಾರದಲ್ಲಿ ಆದವು. ಒಂದು ಕಡೆ ಅಭಿವೃದ್ಧಿ, ಇನ್ನೊಂದು ಕಡೆ ದೇಶದ ಸುಭದ್ರತೆ, ಮತ್ತೊಂದು ಕಡೆ ಏನು SC ST backwards ಇದ್ದಾರೆ ಅವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಆಯಿತು. ಈ ಮುಂದಿನ ಈಗ ಜನಗಣತಿ ಬರ್ತದೆ, ಆ ಜನಗಣತಿ ಆದ್ಮೇಲೆ ರಿಸರ್ವೇಷನ್ ಬರ್ತದೆ, ಆ ರಿಸರ್ವೇಷನ್ ಆದ್ಮೇಲೆ ಸೀಟುಗಳು ಸಹ ಹೆಚ್ಚಿಗೆ ಆಗ್ತವೆ. ಇಲ್ಲಿ ಏನಿದೆ ಈ ವ್ಯವಸ್ಥೆ ಎಲ್ಲ ಬಹಳಷ್ಟು ಮಾರ್ಪಾಡಾಗ್ತಾವೆ.
ಇವುಗಳೆಲ್ಲವೂ ಅವಕಾಶ ಸಿಗಲಿ ಅಂತ ಹೇಳಿದೆ ಇವತ್ತು ಕೇಂದ್ರದ ಸರ್ಕಾರ, ಮೋದಿಜಿಯವರ ಸರ್ಕಾರ ಅವ್ರನ್ನ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ವಿಶೇಷವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ 5 ವರ್ಷ ನಾನು ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ನನ್ನ ಹತ್ತಿರದಿಂದ ಬಹಳಷ್ಟು.
ವಿಧಾನ ಪರಿಷತ್ ಮಾಜಿ ಸದಸ್ಯ ಎನ್ ಶಂಕರಪ್ಪ ಮಾತನಾಡಿ, ದೇಶದಲ್ಲಿ ನರೇಂದ್ರ ಮೋದಿಯವರ ಆಡಳಿತ ಬಂದಾಗಿನಿಂದ ಅಮೂಲಾಗ್ರ ಬದಲಾವಣೆ ಕಾಣುತ್ತಿದ್ದೇವೆ. 11 ದಿನ ಉಪವಾಸ ಮಾಡುವ ಮೂಲಕ ಜಗತ್ತಿಗೆ ಪ್ರಧಾನಿ ಮಾದರಿಯಾಗಿದ್ದರೆ, 11 ವರ್ಷಗಳ ಆಡಳಿತದಲ್ಲಿ ಹಿಂದೆಂದೂ ಪರಿಹಾರ ಕಾಣದ ಸಮಸ್ಯೆಗಳು ಪರಿಹಾರ ಕಂಡಿವೆ. ಭಾರತೀಯ ಜನತಾ ಪಕ್ಷದ ಆಡಳಿತಕ್ಕೆ ಹೊಸ ದಿಕ್ಕು ತೋರಿಸಿದ್ದಾರೆ. ಮುಂದಿನ ಹತ್ತಾರು ಆಡಳಿತ ಬಿಜೆಪಿ ನೀಡಲಿದೆ ಎಂಬ ವಿಶ್ವಾಸ ಜನರಲ್ಲಿ ಮೂಡಿಸಲು ನರೇಂದ್ರ ಮೋದಿ ಕಾರಣವಾಗಿದ್ದಾರೆ ಎಂದರು.
ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಮತ್ತೆ ನಮ್ಮ ಪಾತ್ರ ಏನು ಅಂತ, ನಮ್ಮ ಪಾತ್ರ ಏನು ಕೇಳಿ ಮನೆಗೆ ಹೋಗೋದಲ್ಲ. ವಿಕಸಿತ ಭಾರತದಲ್ಲಿ ಮಾಡಿರ್ತಕ್ಕಂಥ ಯೋಜನೆಗಳನ್ನು ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕು. ಈಗ ವೆಂಕಟೇಶ್ ಅವರು ಹೇಳಿದ್ರಲ್ಲ, ನಮ್ಮ ದೇಶದೊಳಗ ಎಷ್ಟು ರಸ್ತೆಗಳು ಆಗಿದೆ, ಎಲ್ಲಿಂದ ಎಲ್ಲಿಗಾಗಿದೆ ಅಂತ. ಹಿಂದಕ್ಕೊಂದ್ಸಲ ನಮ್ಮ ಡಾಕ್ಟರ್ ಕಂಗ ಹೇಳ್ತಾ ಇದ್ರು, road shows the culture of the nation ಅಂತ. ಈ ರೋಡ್ಗಳು ನಮ್ಮ ದೇಶದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತದೆ ಅಂತ. ಅಂಥ ಒಂದು ಸಂಸ್ಕೃತಿಯನ್ನು ಬೆಳೆಸಲಕ್ಕ ನರೇಂದ್ರ ಮೋದಿಯವರು ಮೊಟ್ಟ ಮೊದಲನೇ ಆದ್ಯತೆಯನ್ನು ನಮ್ಮ ಇಡೀ ರೋಡ್ಗಳಿಗೆ, ಅದೇ ತರ ವಾಜಪೇಯಿ ಅವರು ಮಾಡಿ ಹೋಗಿದ್ರು. ಬಂಧುಗಳೇ, ವಾಜಪೇಯಿ ಅವರು ಮಾಡಿ ಹೋದರು, ಅದು ಅಪೂರ್ಣ ಆಗಿತ್ತು. ಇವತ್ತು ಪೂರ್ಣ ದೇಶ ತುಂಬ ಗಡ್ಕರಿಯವರ ನೇತೃತ್ವದೊಳಗ ಈ ರೋಡು, ರೈಲು ಎಲ್ಲವನ್ನೂ ಬಹಳ ಸುಸಜ್ಜಿತವಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರೈಲ್ವೆ ಬಗ್ಗೆ ಈಗ ನಮ್ಮ ಸಂಸದರು ಹೇಳಿದರು, ವಂದೇ ಭಾರತ್ ಮತ್ತು ಉಳಿದ ಎಲ್ಲ ಸೌಲಭ್ಯಗಳನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಇವತ್ತು ರೈಲ್ವೆದಾಗ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಮೋದಿ. ಇಡೀ ದೇಶ ತುಂಬ ರೈಲ್ವೆ 100% ಎಲೆಕ್ಟ್ರಿಫಿಕೇಶನ್ ಮಾಡಿದ್ದು ನರೇಂದ್ರ ಮೋದಿ. ಇಲ್ಲಿವರೆಗೆ ಎಲೆಕ್ಟ್ರಿಫಿಕೇಶನ್ ಇರಲಿಲ್ಲ. There was no electrification to all the routes. ಈಗ ಎಲ್ಲಾ ರೂಟ್ಗಳಿಗೆ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಇದರಿಂದ ಇಂಧನದ ಬಚಾವತ್ತು ನಮಗೆ ಆಗ್ತದೆ, ದೇಶದ ಆರ್ಥಿಕತೆ ಮೇಲೆ ಬಹಳ ಪರಿಣಾಮ ಆಗ್ತದೆ. ಇನ್ನೊಂದು ವಿಚಾರ, ಈ ನಮ್ಮ ಸಶಕ್ತ ಭಾರತ ಏನು ನಮ್ಮ ಬಾರ್ಡರ್ಗಳನ್ನು ಸೆಕ್ಯೂರಿಟಿ ಮಾಡ್ಲಿಕ್ಕ ಮತ್ತು ರಕ್ಷಣಾ ವ್ಯವಸ್ಥೆಯನ್ನು ಸಮೃದ್ಧಿ ಮಾಡ್ಲಿಕ್ಕ ಏನೇನು ಕೆಲಸ ಮಾಡಿದ್ರು ಅಂತ ಕೆಲವೆಲ್ಲ ಪ್ರಸ್ತಾಪನೆ ಆಯಿತು. ಬಂಧುಗಳೇ, ಇವತ್ತು ರಕ್ಷಣಾ ವ್ಯವಸ್ಥೆದೊಳಗ ಅತ್ಯಂತ ಆಧುನಿಕವಾಗಿ, ಸಮೃದ್ಧಿಯಾಗಿ, ಬಹಳ ಅದೇನು ಸೆಲ್ಫ್ ಮೇಡ್, ನಮ್ಮ ಭಾರತ ಅದೇನು ಶಬ್ದ ಉಪಯೋಗ ಮಾಡಾರಲ್ರಿ, ಭಾರತ್ ಆತ್ಮನಿರ್ಭರ ಭಾರತ ಏನು ಮಾಡಿದಾರಲ್ಲ, ನಾವೇ ತಯಾರು ಮಾಡೋದು, ಇನ್ನೊಬ್ಬರಿಂದ ಆಮದು ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಾವೇ ತಯಾರು ಮಾಡ್ತಕ್ಕಂಥದ್ದು ಸಾಕಷ್ಟು ಇವತ್ತು ತಯಾರಾಗಿದೆ. ಇನ್ನೊಂದು ಎಷ್ಟು ಅಂದ್ರೆ 2350 ಕೋಟಿ ಲಕ್ಷ ಕೋಟಿಯಷ್ಟು ಇವತ್ತು ರಫ್ತು ಮಾಡ್ತಾ ಇದ್ದೀವಿ ನಾವು. ವಿಮಾನಗಳನ್ನು, ಇದು ಮಿಸೈಲ್ಗಳನ್ನು, ಇಂಥವೆಲ್ಲ ಅಂದ್ರೆ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಬೇರೆ ದೇಶದವರು ಬಂದು ನಮ್ಮ ಹತ್ರ ಖರೀದಿ ಮಾಡಿ ಹೋಗ್ತಾ ಇದ್ದಾರೆ. ಹಿಂದಕ್ಕೆಲ್ಲ ನಾವು ಬೇರೆ ದೇಶಗಳಿಂದ ಖರೀದಿ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇಂಥ ಒಂದು ಅಭಿವೃದ್ಧಿಯನ್ನು ಪಡಿಸಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಎಲೆಕ್ಟ್ರಾನಿಕ್ ವಿಷಯದೊಳಗೆ.
ವೇದಿಕೆಯಲ್ಲಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ, ನಗರ ಮಂಡಲ ಅಧ್ಯಕ್ಷ ರಾಘವೇಂದ್ರ ಉಟ್ಕೂರು, ಮಾಜಿ ಶಾಸಕ ಬಸನಗೌಡ ಬ್ಯಾಗವಾಟ್, ಶಿವಬಸಪ್ಪ ಮಾಲಿಪಾಟೀಲ್, ರವೀಂದ್ರ ಜಲ್ದಾರ್, ಕಡಗೋಳ ಆಂಜನೇಯ, ತ್ರಿವಿಕ್ರಮ್ ಜೋಶಿ, ಬಿ ಗೋವಿಂದ್, ರಾಜಕುಮಾರ್, ಸಂತೋಷ್ ರಾಜಗುರು, ಮಲ್ಲಿಕಾರ್ಜುನ್ ಹಳ್ಳೂರು ಇದ್ದರು.